ಮೇಸ್ತಿರ್ಲೆ ನಮಸ್ಕಾರ.
ಹಾ, ನಮಸ್ಕಾರ.
ಎಂಚ ಉಲ್ಲರು?
ನಾನು ಹುಷಾರಿಲ್ಲ ತಾನೆ ಬೈತೀನಿ
ಇಲ್ಲದ ಸಾರ್ನೆದ ಬೇಲೆಗೆ ಜನ ತಿಕ್ಕೊಂದಿದ್ದೀರಿ.
ಆಯ್ನ ಮೂಜಿ ವರ್ಷ ಚೈನೇ ಪಣೊಂದಿಲ್ಲ ರಣ್ಣ, ಇರೇ ಬೇತೆ ಡೈಲಾಗ್ ಇದ್ಯಾ?
ಅತ್ ಪಂಡ ಪಂತೆ ಯಾನ್ ಇಲ್ಲಿ ಕಟ್ಟದುಂಡತೆ. ಇತ್ತೆ ಸಾರ್ನೆಗೆ ಜನ ತಿಕ್ಕೊಂದಿದ್ದೀರಿ ಅಂತ ಇರ್ನ ಒಂಜಿ ಸಹಾಯ ಬೋಡಾವು ಎಂಕ್. ಇರ ನಾಡೊಂದು ಬತ್ತೀನಿ ಮುಲ್ಪ.
ಅವು ಏತ್ ಸ್ಕ್ವೇರ್ ಫೀಟ್ದ?
ಅಂದಾಜಿ ಒಂಜಿ 1000 1200 ಎತ್ತವು ಲೈಫು.
ಹಾ ಹಾ.
ಇತ್ತೆ ಐಕ್ ಒಟ್ಟುಕು ಪೊಯ್ಯ ಸಿಮೆಂಟ್ ಬೊಕ್ಕ ನೀರು ಏತು ಬೋಡಾವು?
ಅವು ಮೂಜಿಲ ಬರ್ಚಿ.
ಅವು ಮೂಜಿಲ ಒಪ್ಪಂದೆ ಕಟ್ಟು ನೆಂಚೆ.
ಕಟ್ಟುಲೆತ್ತು ಕಟ್ಟಾವುನಿ.
ಆ?
ಇಂಚ ಕಟ್ಟಾಲಿ.
ಇಂಚಿನೆ?
Naturoplast fibre plus gypsum.
ಎಂಚಿನ?
ತುಯರ ನೆಕ್ ಮೂಜಿಲ ಅಗತ್ಯ ದಾಯಗಂದು ಕೇಂಡ ಇತ್ತ ನೀರ್ದಲ ಕೊರತೆಂಡು, ಸಿಮೆಂಟ್ದ ರೇಟ್ ಏರೊಂದುಂಡು, ಪೊಯ್ಯಿ ಅಂತೂ ತಿಕ್ಕುಯಿ. ಅವು ಇಜ್ಜಂದೆ ಒಂದು ನ್ಯಾಚುರಲ್ ಆದುಪ್ಪುಂಡು.
ಅತಿ ಇರೆ ಕೊಂಚ ಮೂಜಿ ವರ್ಷ ದುಂಬು ಬನ್ರ ಐಜ ಒಂದು.
ಮೂಜಿ ವರ್ಷ ದುಂಬ ತೀರ್ ಪುಟ್ಟುನೇರ್ ದುಂಬೆ ಇಂಚೆನೆ ಉಂಡು. ಒಂದು ಪ್ರಕೃತಿ ದತ್ತವಾದ ಬೈದಿನ ಅಂಚಿನ ನೆಟ್ ಎಂಚಿನ ಅಂದಕ್ಕೆ ನಿಕ್ಲಿತ್ತೆ ಬೇತೆ ಗೋಡೆ ಸಾರನೆ ಮಲ್ತದೆ ಐಕ್ ಕ್ಯೂರಿಂಗ್ ಮಲ್ಪರೆ ಏತೋ ದಿನ ಪೋಪುಂಡು. ನೆಕ್ ಅವದಾಲ ಚೈತಾತಿಗೆ ಒಂದು ಪೋಪುಂಡು. ಬೊಕ್ಕ ಎಂಚಿನ ಅಂದಕೇಂಡ ಒಂಜಿ ಇಲ್ಲು ಕಟ್ಟನಕ ಸಾರನೆ ಮಲ್ಪುಂದಂಡ ಒಂಜಿ ತಿಂಗಳು ಸಾರನೆಗೆ ದೆಪ್ಪುವೆರ್. ಇಂದು 10 ದಿನತಲ ಸಾರನೆ ಫಿನಿಶ್. ಸಾರನೆ ನೆತ್ತು ಇಂಚನೆ ನ್ಯಾಚುರಲ್.
ಅರೆಗೊಲೋಡು ಸೆಕೆ ಜಾಸ್ತಿ ಉಪ್ಪು ನೆಟ್ಟು.
ಶೇಕ ಪಿದ ಇತ್ತನಲ್ಲ ಉಳಾಯಿ ಬರ್ಪುಚಿ. ನೆತ್ತ ಪವರ್ ಅಂಚೊಂಡು ಬೇರೆ. ಒಂದು ಜನಕುಲು ದುಂಬುದೇನು ಮತ್ತೆ ಬುಡ್ದು ಬಿಡ್ತೇನೆ, ಇತ್ತ ಪಿರ ಸ್ಟಾರ್ಟ್ ಮಾಡ್ತೇನೆ.
ಉಂದ ಮಾರ್ರೆ.
ನೆಟ್ ಟೈಮ್ ಲಾಭ, ಕಾಸು ಲಾಭ, ಪ್ರತಿಯೊಂದು ಲಾಭ.
ಒಂಜಿ ಫಿನಿಶ್ ಮಲ್ಪುನಾಗ ಎಂಚ ಉಪ್ಪುಂದು?
ಫಿನಿಶ್ ಮಲ್ತಿ ಯಾನ್ ತೋಚ್ಪಾವೈತೆ ತುಲೆ. ಎಂಜ ಅಂತೀರ ಫಿನಿಶಿಂಗ್ ಎಂಚ ತುಲಿ, ಫಸ್ಟ್ ಕ್ಲಾಸ್.
ಈತ್ ಫಾಸ್ಟ್ ಈತೊಂಜಿ ಸೋಕುದ ಫಿನಿಶಿಂಗ್ ಆವಲಿ ಮಾರ್ರೆ.
ಸೂಪರ್ ತೋಜ್ಜ.
ನಂಕಲ ಮಲ್ಪುಗ ನವಣದುಂದೆ.
ಇರೇಗ್ ಇಂಟ್ರೆಸ್ಟ್ ಉಂಡಾ ನೆತ್ತ ಬಿಸ್ನೆಸ್ ಮಲ್ಪಲಿ, ನೆಟ್ ಲಾಭಲುಂಡು, ಇರು ಸೂಪರ್ ರೈಸ್ ವಾಲ್.
ಅತ್ ಇತ್ತೆ ಅಕಲ್ನ ಡಿಸ್ಟ್ರಿಬ್ಯೂಷನ್ ಎಲ್ಲ ಕೊರ್ಪೇರ ನಮ್ಮ?
ಡಿಸ್ಟ್ರಿಬ್ಯೂಷನ್ ಏರೆಗ್ಲ ಕೊರ್ಪೇರು, ಇಂಟ್ರೆಸ್ಟ್ ಬೋರ್ಡ್.
ಅವಾಗ ಯಾನು ಸುರುಕಿ ಎನ್ನ ಇಲ್ಲ ಪಾಡುವೆ. ಪಾಸಾಂಡ ಡಿಸ್ಟ್ರಿಬ್ಯೂಷನ್ ಖಂಡಿತ.
ನಿಮ್ಮ ಕನಸಿನ ಮನೆಯ ಕೆಲಸ ನಡೀತಾ ಇದೆನಾ? ಹಾಗಿದ್ರೆ ಮರಳು ಸಿಮೆಂಟ್ ನೀರುಣಿಸುವಿಕೆ ಇಲ್ಲದೆ ಸಾರಣೆ ಮಾಡಲು ಅಲ್ಟ್ರಾ ಫೈನ್ ಬಬಲ್ ಟೆಕ್ನಾಲಜಿಯಲ್ಲಿ ತಯಾರಿಸಿದ Naturoplast fibre plus gypsum plastering ಉಪಯೋಗಿಸಿ. ಪ್ಲಾಸ್ಟರಿಂಗ್ ವೆಚ್ಚದಲ್ಲಿ 30% ಲಾಭ, ಸಮಯ ಲಾಭ, ವೈಟ್ ಸಿಮೆಂಟ್ ಬೇಡ, ಪಟ್ಟಿ ಬೇಡ. ಪೇಂಟಿಂಗ್ ವೆಚ್ಚದಲ್ಲೂ ಕೂಡ 15% ಲಾಭ. ಅದೇ ರೀತಿ ಯಾರಿಗಾದರೂ ಲಾಭದಾಯಕವಾದ ಬಿಸ್ನೆಸ್ ಮಾಡಲು ಇಚ್ಛೆ ಇರುವವರು ಕೂಡ ನಮ್ಮನ್ನ ಸಂಪರ್ಕಿಸಬಹುದು. ಕರ್ನಾಟಕದ ಎಲ್ಲ ತಾಲೂಕುಗಳಿಗೂ ವಿತರಕರ ಅವಶ್ಯಕತೆ ಇದೆ. ನಮ್ಮ ವಿಳಾಸ new Chitra junction, car street, Mangalore. Ultra fine bubble technology.
ಇತ್ತೆ ಗೊತ್ತಾಂಡ? ಪೊಯ್ಯ ಬರ್ಚಿ, ಸಿಮೆಂಟ್ ಬರ್ಚಿ, ನೀರು ಬರ್ಚಿ.
Naturoplast Fibre plus gypsum.